ತರುಣ್, ಅಲ್ಲಿ ರೂಮ್ ಕೊಟ್ಟಿದ್ರಲ್ಲ, ಅವ್ರು ಇದಾರಲ್ಲ, ಅವ್ರು ಏನಾದ್ರು ಅನ್ಕೊಂಡ್ರೆ ಏನ್ ಮಾಡೋದು?
ಅಲ್ಲ ಗೀತಾ, ನಾವೆಲ್ಲ ಅವ್ರಿಗೆಲ್ಲ ಯಾಕೆ ಹೆದರ್ಕೋಬೇಕು ಜಾನು? ನೋಡು, ಇವಾಗ ಅವ್ರು ಏನಾದರೂ ಕೇಳಿದರೆ ನೀನು ಅಕ್ಕ, ಅವಳ ತಂಗಿ ಅಂತ ಹೇಳ್ಬಿಡು, ಓಕೆ? ಸೊ ಅವಳು ನಿನ್ನ ತಂಗಿ ಅಂತ ಅನ್ಕೊಂಡು ನೀನೇ ನನ್ನ ವೈಫು, ಅವಳು ಇನ್ನೊಬ್ಬರ ವೈಫು ಅಂತ ಹಿಂಗೆ ಹೇಳ್ಬಿಡೋಣ, ಏನಂತೀಯ?
ಸರಿ ಸರಿ ತರುಣ್, ಅಷ್ಟೇ ಮಾಡೋಣ, ಬಾ ಹೋಗೋಣ. ಏ ಅಲ್ಲಿ ನೋಡು ಮ್ಯಾಕ್ಸಿ, ಹೆಂಡತಿ ಜೊತೆ ಬಿಟ್ಟು ಇನ್ಯಾರ್ದೋ ಜೊತೆ ಬರ್ತಾ ಇದಾನಲ್ಲ ಇವನು.
ಹೌದು ಮೇಡಮ್, ಅದು ಅವ್ರ ಜೊತೆ ಬಂದಿದ್ರಲ್ಲ, ಅವ್ರ ಜೊತೆ ಬರ್ತಾ ಇದ್ದಾನೆ. ಹೆಂಡತಿ ನೋಡಿದ್ರೆ ಅವ್ರು ಅಂತ ಹೇಳಿದ್ರು, ಈಗ ನೋಡಿದ್ರೆ ಇವ್ರ ಜೊತೆ ಬರ್ತಾ ಇದ್ದಾನೆ. ಅಲ್ಲಿ ನಿಂತಾಗ ನಾವೇನಾದ್ರೂ ಕನ್ಫ್ಯೂಸ್ ಆದ್ವಾ ಅಥವಾ ಅವರೇ ಏನಾದ್ರೂ ನಮ್ಗೆ ಮೋಸ ಮಾಡ್ತಾ ಇದ್ದಾರಾ?
ನೋಡ್ ಮ್ಯಾಕ್ಸಿ, ನಮಗೆ ಎದಕ್ ಬೇಕು? ನಮಗೆ ರೂಮ್ ಸಿಕ್ಕರೆ ಅಷ್ಟೇ ಸಾಕು. ಅವ್ರ ರೂಮ್ನ ಹಿಡಿದಿದ್ದಾರೆ, ಅವ್ರು ಏನಾದರೂ ಮಾಡಿದ್ರೆ ನಮ್ಗೇನು ಪ್ರಾಬ್ಲಮ್ ಇಲ್ಲ. ಬಾ, ನಾವು ಸುಮ್ಮನೆ ಬಿಡೋಣ, ನಮಗೇನು ಗೊತ್ತಿಲ್ಲ ಅನ್ನೋ ರೀತಿ ನಾವು ಇದು ಬಿಡೋಣ, ಓಕೆ?
ಸರಿ ಬಿಲ್ಲಿ ಮೇಡಮ್.
ಯಾವ ಕಡೆಯಿಂದ ಹೋಗೋಣ? ಈ ಕಡೆಯಿಂದನೇ ಹೋಗೋಣ.
ಫ್ರಂಟ್ ಡೋರಿಂದನೇ ಹೋಗೋಣ ನಡಿಯ ಡಾರ್ಲಿಂಗ್. ಯಾಕೆ ಇಷ್ಟೊಂದು ಭಯ? ನಾನಿರುವಾಗ ನೀನು ಇಷ್ಟೊಂದು ಭಯ ಪಡೋದನ್ನ ನನಗೆ ನೋಡೋದಕ್ಕಾಗಲ್ಲ, ಬಾ.
ಹಾಯ್ ಸರ್, ಹಾಯ್ ಮೇಡಮ್, ಏನಾದರೂ ಬೇಕಿತ್ತಾ ಮೇಡಮ್?
ನೋ ಮೇಡಮ್, ನಾವಿಲ್ಲಿ ಸ್ವಲ್ಪ ಹೊರಗಡೆ ಹೋಗ್ತಾ ಇದ್ವಿ. ಆ, ಇಲ್ಲಿ ಏನಾದರೂ ಚಲೋ ಕಾಫಿ ಅದು ಏನಾದರೂ ಸಿಗುತ್ತಾ?
ಎಸ್ ಮ್ಯಾ ಎಸ್ ಸರ್, ಸಿಗುತ್ತೆ. ನಿಮಗೆ ಬೇಕಾ ಅಥವಾ ಅವರು ಇನ್ನೊಬ್ಬರು ರೂಮಲ್ಲಿ ಇದ್ದಾರಲ್ಲ ಆ ಮೇಡಮ್ ಬೇಕಾ ಸರ್?
ಅವರು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಾ ಇದ್ದಾರೆ. ಸೊ ಅವ್ರು ಎದ್ಮೇಲೆ ನೀವು ಅವ್ರಿಗೆ ಸ್ವಲ್ಪ ಕಾಫಿ ಕೊಡಿ. ಅವ್ರು ಏನಾದರೂ ಕೇಳಿದ್ರೆ ನಾವು ಹೊರಗಡೆ ಹೋಗಿದ್ದೀವಿ ಆ, ಅಂತ ಹೇಳಿ, ಓಕೆ?
ಸರಿ ಆಯ್ತು ಬಿಡಿ ಸರ್, ನಾವು ಹೇಳ್ತೀವಿ, ನೀವು ಹೋಗಿ ಬನ್ನಿ ಸರ್.
ನೋಡ್ದ್ಯಾ ಜಾನು, ಇಷ್ಟೇ ಇಷ್ಟು ಹೇಳಿದ್ರೆ ಮುಗ್ದೋಯ್ತು. ಅವ್ರಿಗೆ ಹೋಗ್ಬೇಕಾದ್ರೆ ನಾವು ಏನಾದರೂ ಟಿಪ್ಸ್ ಕೊಟ್ರಂತೂ ಇನ್ನೂ ಫುಲ್ ಖುಷಿ ಆಗ್ಬಿಡ್ತಾರೆ. ನಡಿ ಹೋಗೋಣ.
<laughs> ತುಂಬ ಖುಷಿ ಆಯ್ತು ತರುಣ್, ಭಾವನ. ವಾವ್, ಏನ್ ವೆದರ್ ಎಷ್ಟು ಚೆನ್ನಾಗಿದೆ ತರುಣ್, ರಿಯಲಿ ಸೂಪರ್.
ಹೌದು ಗೀತಾ, ನಂಗೂ ನೋಡ್ತಾ ಇದ್ರೆ ನೋಡ್ತಾನೇ ಇರಬೇಕು ಅನಿಸ್ತಿದೆ. ಆದರೆ ವೆದರ್ ಅಲ್ಲ, ನಿನ್ನನ್ನ.
ಓ, ಇದ್ಯಾಕೋ ಜಾಸ್ತಿ ಆಯ್ತು ಬಿಡು.
ಜಾಸ್ತಿ ಅಲ್ಲ ಜಾನು ಡಾರ್ಲಿಂಗ್, ಇವಾಗ ನಾನು ನಿನ್ನ ಜೊತೆನೇ ಫುಲ್ ಎಂಜಾಯ್ ಮಾಡಬೇಕು ಅಂತ ಬಂದಿರೋದು. ಬಟ್ ಅವಳು ಬಂದು ಬಂದು ಎಲ್ಲ ಹಾಳು ಮಾಡಿದ್ಲು. ಇಲ್ಲ ಅಂದರೆ ಇಬ್ಬರು ಒಂದೇ ರೂಮಲ್ಲಿ ಇರ್ತಿದ್ವಿ, ಫುಲ್ ಎಂಜಾಯ್ ಮಾಡ್ತಿದ್ವಿ, ಲವ್ ಮಾಡ್ತಿದ್ವಿ ಅಲ್ವಾ?
ನಾಟಿ ಲವ್ ಮಾಡ್ತಿದ್ಯೋ ಅಥವಾ ಮತ್ತೇನಾದ್ರೂ ಮಾಡ್ತಿದ್ಯೋ ಏನೋ. ಅವ್ರು ಬಂದಿರೋದೇ ಹೇಗೋ ಚಲೋ ಆಯ್ತು, ನಡಿ ಹೋಗೋಣ.
ನನ್ನ ಮೇಲೆ ನಿಂಗೆ ನಂಬಿಕೆ ಇಲ್ಲದೆ ನನ್ನ ಜೊತೆ ನೀನು ಬಂದಿರೋದಾ?
ಇಲ್ಲ ಕಣೋ, ನಿನ್ ಮೇಲೆ ನಂಬಿಕೆ ಇರೋದಕ್ಕೆ ಅಲ್ವಾ ನಾನು ಎಲ್ಲ ತಂದೆ ತಾಯಿ ಒಪ್ಪಿಸ್ಬಿಟ್ಟು ಎಲ್ಲರನ್ನೂ ಒಪ್ಪಿಸ್ಬಿಟ್ಟು ನಿನ್ ಜೊತೆ ಬಂದಿರೋದು. ನಿನ್ ಹೆಂಡತಿ ಇದ್ದಾಳೆ ಅಂತೂ ಕೂಡ ನಾನು ನಿನ್ ಜೊತೆ ಬಂದಿರೋದು, ಯಾಕಂದ್ರೆ ನಾನು ನಿನ್ ಮೇಲೆ ಇಟ್ಟಿರುವಂತ ಒಂದು ನಂಬಿಕೆ. ಆ, ಇದನ್ನ ನೀನು ಅರ್ಥ ಮಾಡ್ಕೊಂಡಿದ್ದೀರಾ, ನನಗೆ ಅಷ್ಟೇ ಸಾಕು ಬಿಡು.
Thank you. ಈ ನಿನ್ನ ನಂಬಿಕೆನ ನಾನು ಯಾವತ್ತೂ ಹಾಳು ಮಾಡೋದಕ್ಕೆ ಬಿಡಲ್ಲ. ಅವಳನ್ನ ಹೇಗಾದರೂ ಒದ್ದು ಓಡಿಸಿ ಅವಳಿಗೆ ಡೈವರ್ಸ್ ಕೊಟ್ಟು ನಾನು ನಿನ್ನನ್ನಂತ ಮದುವೆ ಆಗೋದು ಪಕ್ಕ. ಇದು ಮಾತ್ರ ಹಂಡ್ರೆಡ್ ಪರ್ಸೆಂಟ್ ನೋಡಿ ಜಾನು.
Thank you so much Tarun, I love you. ಇಲ್ಲೆಲ್ಲಾದ್ರೂ ಒಂದು ಚಲೋ ಪ್ಲೇಸ್ ಇಲ್ವಾ? ನಾನು ಜೋರಾಗಿ I love you Tarun ಅಂತ ಚೀರ್ಬೇಕು. ಅದು ಎಲ್ಲ ಒಂದು ಆ, ಇದಕ್ಕೆ ಕೇಳಿ ಅದು ನನಗೆ ರೀಸೌಂಡ್ ಕೇಳಿಸ್ಬೇಕು. ಆ ರೀತಿ ಒಂದು ಪ್ಲೇಸ್ ಎಲ್ಲಾದ್ರೂ ಇದೆಯಾ ಇಲ್ಲಿ ಅಂತ ಕೇಳ್ತೀಯಾ ಯಾರನ್ನಾದ್ರೂ?
<laughs> ಹೌದಾ, ಸರಿ ಆಯ್ತು ಬಿಡು, ಕೇಳೋಣ. ಇವಾಗ ಹೋಗ್ಬಾ, ಅಲ್ಲಿ ಹೋಗಿ ಕಾಫಿ ಕುಡ್ದು ಬರೋಣ.
ಸರಿ ನಡಿ. ಕೈಯ ಹಿಡಿದು ಬರುವೆ ನಿನ್ನ ದಾರಿಯಲ್ಲಿ,
ಏನು ಸಾಂಗ್ ಹಾಡ್ಬೇಕು ಅಂತ ಅನಿಸ್ತಾ ಇದೆಯಾ ನನ್ನ ಜೊತೆ ಬರ್ಬೇಕಾದ್ರೆ?
ಏ ಹಾಗೇನಿಲ್ಲ, ಸುಮ್ಮನೆ ನೆನಪಿಗೆ ಬಂತು. ಅಂದ್ರೆ ನಿನ್ ಕೈ ಕೊಟ್ಟೆಲ್ಲ, ಕೈ ಹಿಡ್ಕೊ ಅಂತ ಹೇಳಿ ಅದಕ್ಕೆ ನೆನಪಿಗೆ ಬಂತು ಅಷ್ಟೇ.
ಓ ಆಯ್ತು ಬಾ ಹೋಗೋಣ.
ಇವಾಗ ಮಳೆ ಬಂದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ?
ಮಡಿಕೇರಿಯಲ್ಲಿ ಯಾವಾಗಲೂ ಮಳೆ ಅಂತಾರೆ, ಆದ್ರೆ ಯಾಕೋ ಮಳೆನೇ ಬಂದಿಲ್ಲ. ಮಳೆ ಬಂದು ಹೋಗಿದೆ ನಾವು ಬರೋ ಅಷ್ಟೊತ್ತಿಗೆ. ಬಾ, ನಾವು ಕಾಫಿ ಕುಡಿದು ಬರೋ ಅಷ್ಟೊತ್ತಿಗೆ ಬಂದ್ರು ಬರ್ಬೋದು, ಹೇಳಕ್ಕಾಗಲ್ಲ.
ಹೌದಾ? ಮತ್ತೆ ಕೊಡೆಯೋದು ತಗೊಂಡ್ ಬಂದಿದ್ಯಾ ಅಲ್ವಾ?
ಬಾ ಡಾರ್ಲಿಂಗ್, ನಿನಗೆ ಅದೆಲ್ಲ ಯೋಚನೆ ಬೇಡ, ನಾನೆಲ್ಲ ಇಟ್ಕೊಂಡು ಬಂದಿರ್ತೀನಿ. ನೀನ್ ಯಾಕೆ ಇಷ್ಟೊಂದು ಯೋಚನೆ ಮಾಡ್ತಿದ್ಯಾ? ಬಾ.
ನಡಿ ತರುಣ್, ನನ್ನ ಎಷ್ಟು ಕೇರ್ ಮಾಡ್ತೀಯ ಅಲ್ವಾ ನೀನು? ನಿನ್ ಹೆಂಡತಿ ನೀನು ಎಷ್ಟು ಕೇರ್ ಮಾಡ್ತಿಲ್ವೋ ಗೊತ್ತಿಲ್ಲ, ಆದ್ರೆ ನನ್ನ ಇಷ್ಟು ಕೇರ್ ಮಾಡೋದು ನನಗೆ ಬಹಳ ಅಂದ್ರೆ ಬಹಳನೇ ಖುಷಿ ಕೊಡುತ್ತೆ ತರುಣ್.
ಅವಳನ್ನ ನಾನಾ ಕೇರ್ ಮಾಡೋದು ಅದು ಮಾತ್ರ ಭ್ರಮೆ ನೋಡು.
ಅಲ್ಲ ತರುಣ್, ಇಷ್ಟು ದೊಡ್ಡ ರೋಡಲ್ಲಿ ಯಾರು ಒಬ್ರು ಕಾಣಿಸ್ತಾ ಇಲ್ಲ ಅಲ್ವಾ? ಇಲ್ಲಿ ಮಡಿಕೇರಿಯಲ್ಲಿ ಚಳಿ ಅಂತ ಯಾರು ಹೊರಗಡೆನೆ ಬಂದಿಲ್ಲ ಅನ್ಸುತ್ತೆ ಅಲ್ವಾ?
ಇರ್ಬೋದು ಗೀತಾ, ನಾನು ಇವಾಗ ಸೆಕೆಂಡ್ ಟೈಮ್ ಬಂದಿರೋದು. ಅದರಲ್ಲೂ ಸೆಕೆಂಡ್ ಟೈಮು <laughs> ಸೆಕೆಂಡ್ ಇಬ್ರು ಹುಡುಗಿರನ ಜೊತೆ ಬಂದಿದ್ದೀನಿ ಅನ್ನೋದು ಒಂಥರ ಏನೋ ನನಗೆ ಇದಾಗ್ತಿದೆ.
ಏನು ಇಬ್ರು ಹುಡುಗಿ ಜೊತೆ ಅಂತ ಹೇಳಿ ಏನಾದ್ರೂ ಅವಳನ್ನು ಪಟಾಯಿಸ್ಕೋಬೇಕಂತ ಇದೆಯಾ ಹೇಗೆ?
ನೀನ್ ಇರ್ಬೇಕಾದ್ರೆ ನಾನು ಯಾರ ಬುಟ್ಟಿ ಬೀಳಿಸ್ಕೊಳ್ಬೇಕಾಗಿದೆ ಅಥವಾ ನಿನ್ನಂಥ ಫಿಗರ್ನ ಬಿಟ್ಟು ನಾನು ಇನ್ನೊಬ್ರನ್ನ ನೋಡೋದಕ್ಕಾಗತ್ತಾ? ಹಾ, ಅದೇ ನೀನು ಮಾಡೆಲ್ ಡ್ರೆಸ್ಸಲ್ಲಿ ಹೇಗಿರ್ತೀಯ ಅಂತ ಇಮ್ಯಾಜಿನ್ ಮಾಡ್ಕೊಂಡ್ರೂ ಸಾಕು, ನನಗೆ ಒಂದು ಕ್ಷಣ ನಾನೇ ಕಳೆದೋಗ್ಬಿಡ್ತೀನಿ.
ಸಾಕು ಸಾಕು ಬಿಡು, ಬರೇ ಮಾತೇ ಆಯ್ತು, ಬಾ ಹೋಗೋಣ.
ಅಲ್ಲ, ಈ ವಿಷಯ ನಿಮ್ಮ ಮನೆಯಲ್ಲಿದ್ದು ಗೊತ್ತಾದರೆ ಏನು ಮಾಡೋದು ಅಂತ ಒಂದು ಕ್ಷಣ ಭಯ ಆಗುತ್ತೆ. ಬಟ್ ನೀನೇ ಇಷ್ಟು ಧೈರ್ಯ ಇರುವಾಗ ನಾನು ಯಾಕೆ ಭಯ ಪಡಲಿ ಅನ್ನೋದು ಒಂದು ಧೈರ್ಯ ನನಗೆ.
ನನಗೂ ಹಾಗೆ ಆಗುತ್ತೆ. ಅಕಸ್ಮಾತ್ ಅಪ್ಪ ಅಮ್ಮಂಗೆ ಗೊತ್ತಾದ್ರೆ ಮುಗೀತು ನನ್ನ ಕತೆ. ಅದರಲ್ಲೂ ನಮ್ಮ ಅಜ್ಜಿಗೆ ಗೊತ್ತಾದ್ರೆ ಅಂತೂ ನನ್ನನ್ನ ಆ ಏನ್ ಮಾಡ್ತಾಳೇನೋ ಅನ್ಸುತ್ತೆ. ಹೌದು ಬಿಡು, ಆದ್ರೂ ನಿಮ್ ಮನೇಲಿ ಗೊತ್ತಾದ್ರೆ ನೀನ್ ಹೆಂಗ್ ಮಾಡ್ತೀಯಾ? ನಿನ್ ಹೆಂಡತಿ ಗೊತ್ತಾದ್ರೆ ಆ, ಏನ್ ಮಾಡ್ತೀಯಾ?
ಅವಳಿಗೆ ಗೊತ್ತಾದ್ರೇನು, ಇನ್ನೂ ಚಲೋನೇ ಆಯ್ತಲ್ಲ, ಆರಾಮಾಗಿ ನನ್ನನ್ನು ಬಿಟ್ಟು ಓಡೋಗ್ಬಿಡ್ತಾಳೆ. ಅದೇ ಅಲ್ವಾ ನನಗೂ ಬೇಕಾಗಿರೋದು. ಎಷ್ಟೊಂದು ಹೂ ಬಿದ್ದಿದಲ್ವಾ ಇಲ್ಲಿ?
ಹೌದು ನೋಡು, ನಾವು ಈ ರೀತಿ ನಿಂತಿರ್ಬೇಕಾದ್ರೆ ನಮ್ಮ ಮೇಲೆ ಹೂ ಬಿದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತಲ್ವಾ? ವಾವ್, ಆ ಕಡೆ ಈ ಕಡೆ ನೋಡಿದ್ರೆ ಗಿಡಗಳು ಏನ್ ಸಖತ್ತಾಗಿದೆ ಅಲ್ವಾ ಪ್ಲೇಸು?
ಹೌದು ಗೀತಾ, ಬಟ್ ಚೆನ್ನಾಗಿದೆ. ಆದ್ರೆ ನಾನು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಮುಂದೆ ಸಿಗ್ತಿರ್ಬೋದು, ಬಾ ಹೋಗೋಣ. ಬೇಗ ಬೇಗ ಬಾ ಗೀತಾ, ಮಳೆ ಬರೋಹಾಗಿದೆ.
ಮತ್ತೆ ಮಳೆ ಬರೋದು ಅನ್ನೋದು ಗೊತ್ತಿದೆಯಲ್ವಾ? ಕಾರ್ ತಗೊಂಡ್ಬರ್ಬೇಕಾಗಿತ್ತು, ಮತ್ತೆ ಕಾರ್ ಬಿಟ್ಟು ನನ್ನ ನಡ್ಸ್ಕೊಂತ ಯಾಕೆ ಕರ್ಕೊಂಡು ಹೋಗ್ತಾ ಇದೀಯಾ? ನನ್ನ ಕಾಲೆಲ್ಲ ಪೇನ್ ಆಗ್ಲಿ ಅಂತನಾ?
ಅಯ್ಯೋ ಹುಚ್ಚಿ, ಕಾಲ್ ಪೇನ್ ಆಗ್ಲಿ ಅಂತ ಅಲ್ಲ, ನಾನು ನೀನು ಮಾತಾಡಿಸಿ ಪರ್ಸ್ನಲ್ ಆಗಿ ಮಾತಾಡೋಕ್ಕಾಗಲ್ಲ. ಆಫೀಸಲ್ಲಿ ಕೂಡ ಈ ರೀತಿ ನಮಗೆ ಪ್ರೈವೇಸಿ ಸಿಗಲ್ಲ. ಇಲ್ಲಿ ಬಂದಲ್ಲಾದ್ರೂ ನಮ್ಮಿಬ್ಬರಿಗೂ ಪ್ರೈವೇಸಿ ಬೇಕಲ್ವಾ, ಹಾಗಾಗಿ ನಡ್ಕೊಂತ ಬಂದೆ. ಕಾರಲ್ಲಾಗಿದ್ರೆ ಬರ್ರ ಅಂತ ಹೋಗ್ತೀವಿ, ಬರ್ರ ಅಂತ ಬರ್ತೀವಿ. ಈಗಾದ್ರೆ ಇಬ್ರು ಮಾತಾಡ್ತಾ ಮನ್ಸಲ್ಲಿರೋ ಮಾತುಗಳನ್ನೆಲ್ಲ ಹೊರಗೆ ಹಾಕ್ತಾ ಇಬ್ರು ಎಂಜಾಯ್ ಮಾಡ್ತಾ ಹೋಗ್ತಾ ಇರ್ತೀವಲ್ಲ, ಸೊ ಹಾಗಾಗಿ ಏನೋ ಒಂಥರ ಆ, ಹೋದ್ರೆ ಆಯ್ತು ಬಿಡು ಅಂತ ನಡ್ಕೊಂತ ಕರ್ಕೊಂಡ್ ಬಂದೆ ಅಷ್ಟೇ.
ಓ ಹೌದಾ? ಹಾಗಾದ್ರೆ ನನ್ನ ಮನಸ್ಸಲ್ಲಿ ಒಂದು ಆಸೆ ಇದೆ, ಹೇಳ?
ಹೇಳು ಜಾನು ಡಾರ್ಲಿಂಗ್, ನೀನು ಹೇಳೋದೆಚ್ಚ ನಾನು ಕೇಳೋದೆಚ್ಚ ಹೇಳು. ನೀನು ಏನೇ ಕೇಳಿದ್ರು ನಾನು ಅದನ್ನ ನಡ್ಸ್ಕೊಡ್ತೀನಿ, ಟ್ರೈ ಮಾಡ್ತೀನಿ. ನನ್ನ ಕೈಲಿ ಮಾಡೋಕ್ಕಾದ್ರೆ ನಾನು ಅದನ್ನ ಪಕ್ಕ ನಿನಗೆ ಮಾಡಿ ನಾನು ಹೇಳೋದು.
ಅದು ಏನು ಅಂದ್ರೆ, ನಾನು ನಿನ್ ಜೊತೆ ಫೋಟೋ ಶೂಟ್ ಮಾಡ್ಕೊ ಮಾಡಿಸ್ಕೋಬೇಕನ್ನೋ ಆಸೆ ಆಗಿದೆ ತರುಣ್.
ಹೌದಾ ಗೀತಾ? ಏನು ಮಾಡೋದು, ಬಟ್ ಮೀನಾ ಬೇರೆ ನಮ್ಮ ಜೊತೆನೇ ಇದ್ದಾಳಲ್ಲ, ಈ ಫೋಟೋ ಶೂಟ್ ಮಾಡೋಕ್ಕೂ ಆಗಲ್ಲ. ಏನು ಮಾಡೋದು? ಹಾಂ, ಪರವಾಗಿಲ್ಲ ಬಿಡು. ನೆಕ್ಸ್ಟ್ ಟೈಮ್ ನಾವಿಬ್ಬರೇ ಬರ್ತೀವಲ್ಲ, ಅವಾಗ ಪಕ್ಕ ನಾವು ಫೋಟೋ ಶೂಟ್ ಮಾಡಿಸ್ಕೊಂಡು ಹೋಗೋಣ ಇಲ್ಲಿ. ಓಕೆ, ಇವಾಗ ಒಂದು ಸ್ವಲ್ಪ ತಗೊಳಬೇಕಿದ್ರೆ.
ಸರಿ ಆಯ್ತು ತರುಣ್. ಓಕೆ, ಹಾಂ, ಫೋಟೋ ತೆಗಿವಂತ ಇವಾಗ.